ಕನಕಪುರ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಹರಕೆ ಹೊತ್ತ ಲಕ್ಷಾಂತರ ಭಕ್ತಾದಿಗಳು ಬಿರು ಬೇಸಿಗೆಯನ್ನು ಲೆಕ್ಕಿಸದೆ ಬರಿಗಾಲಿನಲ್ಲಿ ನಡೆದು ಮಹದೇಶ್ವರ ಬೆಟ್ಟವನ್ನು ತಲುಪಲು ತಲೆಯ ಮೇಲೊಂದು ಚೀಲ, ಕೈಯಲ್ಲೊಂದು ಕೋಲು ಹಿಡಿದು ಹಿಂಡು ಹಿಂಡಾಗಿ ಸಾಗುತ್ತಿದ್ದರು. ಪಾದಯಾತ್ರಿಗಳು ಕಾವೇರಿ ನದಿ ದಾಟುವಾಗ ಯಾವುದೇ ಅಹಿತಕರ ಘಟನೆಗಳು ಸಂಭವಿಸದಂತೆ ಮುಂಜಾಗ್ರತಾ ಕ್ರಮವಾಗಿ ಬೊಮ್ಮಸಂದ್ರ ಕಾಲ್ಗಡದ ಕಾವೇರಿ ನದಿಯ ತಟದಲ್ಲಿ ಪೊಲೀಸರು, ಅರಣ್ಯ ಇಲಾಖೆ ಸಿಬ್ಬಂದಿಗಳು, ಎಸ್ಡಿಆರ್ಎಫ್, ಎನ್ಡಿಆರ್ಎಫ್, ಅಗ್ನಿಶಾಮಕ ದಳ, ಆಂಬ್ಯುಲೆನ್ಸ್, ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹಾಗೂ ಸಿಬ್ಬಂದಿ, ಕಂದಾಯ ಇಲಾಖೆ ಸಿಬ್ಬಂದಿಗಳು ಸೇರಿದಂತೆ ಹಲವಾರು ತಂಡಗಳನ್ನು ಜಿಲ್ಲಾಡಳಿತ ನಿಯೋಜಿಸಲಾಗಿತ್ತು. ಅರಣ್ಯ ಇಲಾಖೆಯ ಅಧಿಕಾರಿಗಳು ಪಾದಯಾತ್ರಿಗಳನ್ನು ಸುರಕ್ಷಿತವಾಗಿ ದಡಕ್ಕೆ ತಲುಪಿಸಲು ಸುಸಜ್ಜಿತವಾದ ತೆಪ್ಪಗಳು ಹಾಗೂ ಹರಿಗೋಲು ನಡೆಸುವ ಪರಿಣಿತ ಈಜುಗಾರರು ಹಾಗೂ ರಕ್ಷಣಾ ಬೂಟುಗಳನ್ನು ನಿಯೋಜಿಸಲಾಗಿತ್ತು. ಫೆಬ್ರವರಿ 21ರಿಂದ 23ನೇ ಭಾನುವಾರದವರೆಗೆ ಕಾವೇರಿ ನದಿಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಮಾಡುವಂತೆ ಕಾವೇರಿ ನೀರಾವರಿ ನಿಗಮದ ಅಧಿಕಾರಿಗಳಿಗೆ ರಾಜ್ಯ ಸರ್ಕಾರದ ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಪತ್ರ ಬರೆದಿದ್ದು, ಭಕ್ತಾದಿಗಳು 3 ದಿನಗಳ ಕಾಲ ಯಾವುದೇ ಭಯವಿಲ್ಲದೆ ನದಿಯನ್ನು ದಾಟಲು ಅನುಕೂಲ ಕಲ್ಪಿಸಿದ್ದರು. ಬಿಸಿಲಿನ ತಾಪಕ್ಕೆ ಬರಿಗಾಲನ್ನು ನೆಲಕ್ಕಿಡುವ ಸಂಕಷ್ಟ ಒಂದೆಡೆಯಾದರೆ, ದಿನದಿಂದ ದಿನಕ್ಕೆ ಉಪಟಳ ನೀಡುತ್ತಿರುವ ಆನೆಗಳಿಂದ ತಪ್ಪಿಸಿಕೊಳ್ಳುವ ಯೋಚನೆಯಲ್ಲಿದ್ದರು. ಪ್ರತಿ ವರ್ಷದಂತೆ ಈ ವರ್ಷವೂ ಮಹಾಶಿವರಾತ್ರಿ ಅಂಗವಾಗಿ ಕನಕಪುರದ ಏಳಗಳ್ಳಿಯಿಂದ ಸಂಗಮ ಮಾರ್ಗವಾಗಿ ಮಾದೇಶ್ವರ ಬೆಟ್ಟಕ್ಕೆ ನಡೆದುಕೊಂಡು ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ರಸ್ತೆಯುದ್ದಕ್ಕೂ ಸಾಗುತ್ತಿದ್ದರು. ಕಾವೇರಿಯಲ್ಲಿ ನೀರಿನ ಪ್ರಮಾಣ ಕಡಿಮೆಯಾಗಿದ್ದರೂ ಜಿಲ್ಲಾಡಳಿತ, ತಾಲೂಕು ಆಡಳಿತ ಹಾಗೂ ಅರಣ್ಯ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಅನೇಕ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದರು. ಹೀಗಾಗಿ ನದಿ ದಾಟಲು ಅನುಕೂಲವಾಗುವಂತೆ ಎರಡು ಕಡೆ ಹಗ್ಗ ಕಟ್ಟಿ ಸರದಿ ಸಾಲಿನಲ್ಲಿ ಹಗ್ಗ ಹಿಡಿದು ಜೀವ ಕೈಯಲ್ಲಿಡಿದು ಮೆಲ್ಲಗೆ ಸಾಗುತ್ತಿದ್ದರು. ಗ್ರಾಮಗಳಲ್ಲಿ ರಸ್ತೆಯುದ್ದಕ್ಕೂ ನೀರು, ಮಜ್ಜಿಗೆ, ಪಾನಕ, ಸೌತೆಕಾಯಿ, ಹಣ್ಣುಗಳನ್ನು ವಿತರಿಸುತ್ತಿದ್ದರು. ಭಕ್ತಾದಿಗಳು ರಸ್ತೆ ಮಾರ್ಗವಾಗಿ ಸಂಚರಿಸಿದರೆ ಸುಮಾರು 150 ಕಿಲೋಮೀಟರ್ ದೂರ ಸಂಚರಿಸಬೇಕಾಗುತ್ತದೆ ಎಂದು ತಾಲೂಕಿನ ಪ್ರಸಿದ್ಧ ಏಳಗಳ್ಳಿ ತಾಯಿಮುದ್ದಮ್ಮ ದೇವಾಲಯದಲ್ಲಿ ಪೂಜೆ ಸಲ್ಲಿಸಿ ಸಂಗಮ ಮಾರ್ಗವಾಗಿ ಕಾವೇರಿ ನದಿ ದಾಟಿ 30 ಕಿಲೋಮೀಟರ್ ದೂರದ ತಾಳ ಬೆಟ್ಟ ತಲುಪುತ್ತಿದ್ದರು. ಕಾವೇರಿ ನದಿ ಮೂಲಕ ಪ್ರತಿ ವರ್ಷ ಲಕ್ಷಾಂತರ ಭಕ್ತಾದಿಗಳು ಕಾವೇರಿ ನದಿಯ ಮೂಲಕ ತೆರಳುತ್ತಾರೆ. ಶುಕ್ರವಾರದಿಂದ 3 ದಿನಗಳ ಕಾಲ ಭಾನುವಾರ ಸಂಜೆಯೊಳಗೆ 1 ಲಕ್ಷಕ್ಕೂ ಹೆಚ್ಚು ಯಾತ್ರಿಕರು ನದಿ ದಾಟಿ ಮಹಾಶಿವರಾತ್ರಿಯ ದಿನವಾದ ಬುಧವಾರ ಮಲೆ ಮಾದೇಶ್ವರ ಬೆಟ್ಟವನ್ನು ತಲುಪಿ ಹರಕೆ ಹೊತ್ತ ಭಕ್ತರು ಕೇಶಮುಂಡನ ಮಾಡಿಸಿ ಸ್ವಾಮಿಯ ದರ್ಶನ ಪಡೆದು ಪುನೀತರಾಗುತ್ತಾರೆ. ಸುಮಾರು 1 ಕಿಲೋಮೀಟರ್ ದೂರ ನದಿ ದಾಟಬೇಕಾಗಿದ್ದು, ಯಾತ್ರಿಗಳು ಜೀವ ಕೈಯಲ್ಲಿಡಿದು ನದಿ ದಾಟುವ ಅನಿವಾರ್ಯತೆ ಎದುರಾಗಿತ್ತು. ಸುಮಾರು 11 ಗಂಟೆ ಸಮಯದಲ್ಲಿ ಚನ್ನಪಟ್ಟಣ ತಾಲ್ಲೂಕಿನ ರಾಜೇಶ್ ಎಂಬ ವ್ಯಕ್ತಿ ಮೂರ್ಛೆ ಹೋಗಿದ್ದರು. ಆರೋಗ್ಯ ಇಲಾಖೆಯ ವೈದ್ಯರು ಹಾಗೂ ಸಿಬ್ಬಂದಿಗಳು ಸೂಕ್ತ ಚಿಕಿತ್ಸೆ ನೀಡಿ ರಕ್ಷಿಸಿದರು. ಕಾವೇರಿ ನದಿ ದಾಟುವ ವೇಳೆ ಕೆಲವೆಡೆ ಗುಂಡಿಗಳಿದ್ದು ಏಕಾಏಕಿ ನೀರಿನಲ್ಲಿ ಸಿಲುಕುವ ಸಾಧ್ಯತೆಗಳು ದಟ್ಟವಾಗಿದ್ದವು. ಕಾವೇರಿ ವನ್ಯಜೀವಿ ಅರಣ್ಯ ಪ್ರದೇಶದ ಮೂಲಕವೇ ಪಾದಯಾತ್ರೆ ಮಾಡಬೇಕಾಗಿದ್ದು, ಕಾವೇರಿ ವನ್ಯಜೀವಿ ವಲಯದಲ್ಲಿ ಆನೆಗಳು ಗೀಳಿಡುವುದನ್ನು ಕೇಳಿ ಪಾದಯಾತ್ರಿಗಳು ಗುಂಪುಗುಂಪಾಗಿ ಸಾಗುತ್ತಿದ್ದರು. ಈ ಬಾರಿ ನೀರಿನ ಹರಿವು ಕಡಿಮೆಯಾಗಿದ್ದರೂ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತಗಳು ಅನೇಕ ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಂಡಿದ್ದರು.
ಅರಣ್ಯ ಇಲಾಖೆಯ ACF Nagendra Prasad, RFO Anil Kumar, DRFO Sadashiva Uppara, ಅರಣ್ಯ ರಕ್ಷಕ ಬಿಎಸ್ ಮಂಜುನಾಥ್ ಸೇರಿದಂತೆ ಹಲವು ಸಿಬ್ಬಂದಿಗಳು ಸ್ಥಳದಲ್ಲಿ ಹಾಜರಿದ್ದರು.
ಬಂದಿದ್ದೀರಾ, ಆದ್ರಿಂದ ನಿಮ್ಗೆ ದೇವರು ಒಳ್ಳೇದ್ ಮಾಡ್ಲಿ. ನೀವು ಸುಗಮವಾಗಿ ಏನು ಸೂಚನೆ ಕೊಟ್ಟಿದ್ದೀವಿ, ಆ ಸೂಚನೆ ಪಾಲಿಸಿಕೊಂಡು ನದಿ ದಾಟಬೇಕು. ಜಾಗದಲ್ಲೇ ಹೋಗ್ಬೇಕು. ಈ ಜಾಗ ಬಿಟ್ಟು ಬೇರೆ ಜಾಗ ನೀವು ಹೋಗ್ಬಾರ್ದು.
ಅಲ್ಲಿಂದ ಅಲ್ಲೆಲ್ಲ ಯಾರು ಕೈ ಹಿಡಿತಿದ್ರು?
ಸಣ್ಣ ಪುಟ್ಟ ಮಕ್ಕಳುಗಳು ಇಟ್ಕೊಂಡಿರೋರು ಅಡ್ಡಾಡ್ಕೊಂಡು ಹೋಗ್ಬೇಕು. ಏನಾದ್ರು ಬೇಕು ನಿಮ್ಮ.
ಉಗೇ ಮಾದಪ್ಪ. ಹಾಲಳ್ಳ ಮಾಡಿ, ಬೆಣ್ಣೆ ಬೆಟ್ಟ ಮಾಡಿ, ಕರಡಿ ಕರ ಮಾಡಿ, ಹುಲಿ ಹುತ್ತ ಮಾಡಿ, ತಿಂಗಳು ತಿಂಗಳು ಸೇವೆ ತಿರುಗಂತೆ ಹೆಚ್ಚಿನ ಉಗ್ರಾಯಿ ಉಗೇಂದೆ.
ಉತ್ತಮ ಸಮಾಜಕ್ಕಾಗಿ Praja Bharatha news channel subscribe ಮಾಡಿ. ಧನ್ಯವಾದಗಳು.